ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಕೂಗುತ್ತಿದೆ ಪಕ್ಷಿ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ನಾರದಗಡ್ಡೆ ಎಲ್ಲಿದೆ? ಉತ್ತರ, ನಾರದಗಡ್ಡೆ ರಾಯಚೂರು ಸಮೀಪದಲ್ಲಿದೆ. ಪ್ರಶ್ನೆ 2, ಪಕ್ಷಿ ಕೂಗುತ್ತಿದ್ದ ಬೋಳುಮರ ಯಾವ ರೀತಿ ಇತ್ತು? ಉತ್ತರ, ಪಕ್ಷಿ ಕೂಗುತ್ತಿದ್ದ ಬೋಳುಮರ ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣು ಕಾಯಿಗಳಿಲ್ಲದೆ ಒಣಗುತ್ತಿತ್ತು. ಪ್ರಶ್ನೆ 3, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಉತ್ತರ, ಮಕ್ಕಳು ಬೋಳುಮರಕ್ಕೆ ಸಸ್ಯ ವೈದ್ಯರಿಂದ ಚಿಕಿತ್ಸೆ ಕೊಡಿಸಿ ಮರದ ಬುಡಕ್ಕೆ ಗೊಬ್ಬರ ಹಾಕಿ ನೀರುಣಿಸಿದ ಸತ್ಕಾರ್ಯವನ್ನು ಮೆಚ್ಚಿಕೊಂಡವು. ಪ್ರಶ್ನೆ 4, ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಉತ್ತರ, ಮರದ ಸೊಬಗು ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದಿದೆ. ಪ್ರಶ್ನೆ 5, ಪಕ್ಷಿಯ ಮಾತುಗಳಿಗೆ ಬಶೀರ್ ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ, ಪಕ್ಷಿಯ ಮಾತುಗಳಿಗೆ ಬಶೀರ್ ಪಕ್ಷಿಯು ಈ ಮರದ ಬಗ್ಗೆ ಹೊಂದಿರುವ ಭಾವುಕತೆ, ಅಭಿಮಾನದ ಬಗ್ಗೆ ಅಚ್ಚರಿ ಉಂಟಾಗುತ್ತಿದೆ ಎಂದು ಪ್ರತಿಕ್ರಿಯಿಸಿದನು. ಪ್ರಶ್ನೆ 6, ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಯಾವ ತೀರ್ಮಾನಕ್ಕೆ ಬಂದಳು? ಉತ್ತರ, ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಊರಿಗೆ ಹೋಗಿ ಸಸ್ಯ ವೈದ್ಯರಿಂದ ಮರಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸಿ ಮರವನ್ನು ಉಳಿಸುವ ತೀರ್ಮಾನಕ್ಕೆ ಬಂದಳು. ಪ್ರಶ್ನೆ 7, ಬೋಳು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? ಉತ್ತರ, ಬೋಳು ಮರ ಮೊದಲಿನಂತೆ ಮಳೆಗಾಲದಲ್ಲಿ ಚಿಗುರೊಡೆಯಿತು. ಎಲೆಗಳು ಮತ್ತು ಹೂಗಳು ರಾರಾಜಿಸಿದವು. ಈಚು, ಕಾಯಿ, ಹಣ್ಣುಗಳು ಜೀವ ತಳೆದವು. ಪ್ರಶ್ನೆ 8, ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? ಉತ್ತರ, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಪಕ್ಷಿಗಳು ಹಾಡು ಹಾಡಿದವು. ಪ್ರಶ್ನೆ 9, ಮಕ್ಕಳ ಸತ್ಕಾರ್ಯಕ್ಕೆ ಮರ ಹೇಗೆ ಋಣ ತೀರಿಸಿತು? ಉತ್ತರ, ಮಕ್ಕಳ ಸತ್ಕಾರ್ಯಕ್ಕೆ ಮರವು ಮೆಲುಗಾಳಿಗೆ ಎಲೆಗಳನ್ನು ಅಲುಗಾಡಿಸಿ ಸಂಗೀತ ನೀಡಿ ಋಣ ತೀರಿಸಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕೃಷ್ಣಾ ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ? ಉತ್ತರ, ಕೃಷ್ಣಾ ನದಿಯು ಮೈದುಂಬಿ ಹರಿಯುತ್ತಿದ್ದಾಳೆ. ನದಿಯ ಭೋರ್ಗರೆತ, ತೂರಾಟ, ಚೆಲ್ಲಾಟ ಮತ್ತು ಹರಿಯುವ ಓಟ ನಯನ ಮನೋಹರವಾಗಿದೆ. ಬೆಳ್ಳನೆಯ ನೊರೆ ಬಲು ಚೆಂದ. ಸುಳಿಗಳಲ್ಲಿ ಸುತ್ತುವ ನೀರಿನ ಸೊಬಗೇ ಸೊಬಗು. ಸೂರ್ಯನ ಹೊಂಬಣ್ಣದ ಕಿರಣಗಳು ನದಿಯ ಮೇಲೆ ಬಿದ್ದಿವೆ. ಪ್ರಶ್ನೆ 2, ನಾರದಗಡ್ಡೆಯ ವಿಶೇಷತೆಗಳೇನು? ಉತ್ತರ, ನಾರದಗಡ್ಡೆಯಲ್ಲಿ ಬಹಳ ಹಿಂದೆ ನಾರದ ಮುನಿಯು ತಪಸ್ಸು ಮಾಡಿದ್ದರೆಂಬ ಪ್ರತೀತಿ ಇದೆ. ಇಲ್ಲಿ ಶಿವ ದೇವಾಲಯವಿದೆ. ಸದಾ ಹಚ್ಚ ಹಸುರಿನಿಂದ ಕೂಡಿ ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. ಈ ನಡುಗಡ್ಡೆಯು ಪ್ರವಾಸಿ ತಾಣವಾಗಿದೆ. ಪ್ರಶ್ನೆ 3, ಗಣೇಶನು ಪಕ್ಷಿಯನ್ನು ಏನೆಂದು ಕೇಳಿದನು? ಉತ್ತರ, ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ಅಳಲು ಎಂದು ಗಣೇಶನು ಪಕ್ಷಿಯನ್ನು ಕೇಳಿದನು. ಪ್ರಶ್ನೆ 4, ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆಂದು ಪಕ್ಷಿ ವಿವರಿಸಿತು. ಉತ್ತರ, ಆಗ ಮರದ ತುಂಬ ಹಸಿರೆಲೆಗಳು, ಟೊಂಗೆ ಟೊಂಗೆಗೂ ಹೂ, ಹಣ್ಣು ಸಾವಿರಾರು, ತಂಪಾದ ನೆರಳು ಮನೆ ಮಾಡಿತ್ತು. ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು ಎಂದು ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೀಗಿತ್ತೆಂಬುದನ್ನು ಪಕ್ಷಿಯು ವಿವರಿಸಿತು. ನೆಕ್ಸ್ಟ್ ನೋಡಿ, ಪ್ರಶ್ನೆ 5, ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? ಉತ್ತರ, ಪಕ್ಷಿಯು ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಕ್ಕ ತಂಗಿ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದರು. ಆ ಪಕ್ಷಿಯೂ ಕೂಡ ಇಲ್ಲಿಯೇ ಜನಿಸಿತು. ಆದ್ದರಿಂದ ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವಾಯಿತು. ನೆಕ್ಸ್ಟು ಪ್ರಶ್ನೆ 6, ಸಸ್ಯ ವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? ಉತ್ತರ, ಸಸ್ಯ ವೈದ್ಯರು ಮರವನ್ನು ಸಂಪೂರ್ಣವಾಗಿ ನೋಡಿದರು, ಟೊಂಗೆಯನ್ನು ಗಮನಿಸಿದರು, ಬೇರುಗಳಿಗೆ ಚುಚ್ಚುಮದ್ದು ನೀಡಿದರು, ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. ಮಕ್ಕಳು ವೈದ್ಯರ ಸಲಹೆಯಂತೆ ಮರದ ಬುಡಕ್ಕೆ ಗೊಬ್ಬರ ಹಾಕಿ ನೀರು ಹಾಕಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇ ಮಾತು ನೋಡಿ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಉತ್ತರ, ಈ ಮಾತನ್ನು ಗಣೇಶನು ಪಕ್ಷಿಗೆ ಕೇಳಿದ ಮಾತಾಗಿದೆ ಅಥವಾ ಮಾತು. ಓಕೆ. ಎರಡನೇದಾಗಿ, ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಉತ್ತರ, ಈ ಮಾತನ್ನು ಲತಾ ಪಕ್ಷಿಗೆ ಕೇಳಿದ ಮಾತಾಗಿದೆ.
ಮೂರನೇದಾಗಿ, ನಾನು ಇಲ್ಲಿಯೇ ಜನ್ಮ ತಳೆದೆ. ಉತ್ತರ ನೋಡಿ, ಈ ಮಾತನ್ನು ಪಕ್ಷಿಯು ಮಕ್ಕಳಿಗೆ ಹೇಳಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇದಾಗಿ, ನಾರದ ಗಡ್ಡೆಯು ಡ್ಯಾಶ್ ನದಿಯಲ್ಲಿದೆ. ಸರಿಯಾದ ಉತ್ತರ ಕೃಷ್ಣ. ಎರಡನೇದಾಗಿ, ಹಕ್ಕಿಗಳ ಡ್ಯಾಶ್ ಕಿವಿಗೆ ಇಂಪಾಗಿತ್ತು. ಉತ್ತರ ಕುಹು ಕುಹು ಕಲರವ. ಮೂರನೇದಾಗಿ, ಮರವು ನೂರಾರು ಪಕ್ಷಿಗಳಿಗೆ ಡ್ಯಾಶ್ ಆಗಿತ್ತು. ಉತ್ತರ ಆಶ್ರಯ ತಾಣ. ನಾಲ್ಕನೇದಾಗಿ, ಹಸಿರೇ ಡ್ಯಾಶ್ ಎಂದು ಎಲ್ಲೆಡೆ ಸಾರೋಣ. ಉತ್ತರ ಉಸಿರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಇಂಚರ. ಹಕ್ಕಿಗಳ ಇಂಚರ ಕೇಳಲು ಬಲು ಸೊಗಸು. ಕಂಗೊಳಿಸು. ದಸರಾ ಹಬ್ಬದ ಸಮಯದಲ್ಲಿ ಮೈಸೂರು ಅರಮನೆ ದೀಪಾಲಂಕಾರದಿಂದ ಕಂಗೊಳಿಸುತ್ತದೆ. ಬಣ್ಣಗೆಡು. ಬಿರು ಬಿಸಿಲಿನಲ್ಲಿ ಗಿಡ ಮರಗಳು ನೀರಿಲ್ಲದೆ ಬಣ್ಣಗೆಡುತ್ತದೆ. ಪ್ರವಾಸ. ನಾನು ಶಾಲಾ ರಜೆಯಲ್ಲಿ ನಮ್ಮ ಕುಟುಂಬದವರೊಡನೆ ಪ್ರವಾಸಕ್ಕೆ ಹೋಗುತ್ತೇನೆ. ನೆಕ್ಸ್ಟ್ ಒನ್ ನೋಡಿ ಮಕ್ಕಳ, ಉಲ್ಲಾಸ. ಶ್ರೀರಂಗಪಟ್ಟಣದ ಸಂಗಮ ನೋಡಿ ನನ್ನ ಮನಸ್ಸು ಉಲ್ಲಾಸಗೊಂಡಿತು. ಕನಿಕರ. ಅಂಗವಿಕಲರನ್ನು ನೋಡಿದರೆ ನನಗೆ ಬಹಳ ಕನಿಕರ. ಆದ್ದರಿಂದ ಅವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ. ನೆಕ್ಸ್ಟ್ ಒನ್ ನೋಡಿ ಮಕ್ಕಳ, ಸತ್ಕಾರ್ಯ. ನಾವು ಮಾಡುವಂತಹ ಸತ್ಕಾರ್ಯಗಳು ನಮ್ಮ ಮಕ್ಕಳಿಗೆ ಒಳಿತನ್ನು ಮಾಡುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಗೆರೆ ಹಾಕಿದ ಪದಗಳ ಬದಲಾಗಿ ಬೇರೆ ಪದಗಳನ್ನು ಬಳಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ವನವು ಗಿಡ ಮರಗಳಿಂದ ಕಂಗೊಳಿಸುತ್ತದೆ. ಕಂಗೊಳಿಸುತ್ತದೆ ಬದಲಾಗಿ ಬೇರೆ ಪದ ನಾವು ಹುಡುಕಿ ಹಾಕಬೇಕು ಮಕ್ಕಳ. ವನವು ಗಿಡ ಮರಗಳಿಂದ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತದೆ. ಇಲ್ಲಿ ಕಂಗೊಳಿಸುತ್ತದೆ ತೆಗೆದು ಹಾಕಿ ಉಂಟು ಮಾಡುತ್ತದೆ ಅನ್ನೋದನ್ನು ಸೇರಿಸಿದ್ದೀವಿ. ನೆಕ್ಸ್ಟ್ ನೋಡಿ, ಮೊದಲನೇದಾಗಿ ಎಲೆಗಳು ಉದುರಿ ಮರದ ಸೊಬಗು ಬಣ್ಣಗೆಟ್ಟಿತು. ಎಲೆಗಳು ಉದುರಿ ಮರದ ಸೊಬಗು ಕಳೆಗುಂದಿತು. ಬಣ್ಣ ಗೆಟ್ಟಿತು ತೆಗಿಬೇಕು, ಕಳೆಗುಂದಿತು ಹಾಕಬೇಕು. ಓಕೆನಾ? ನೆಕ್ಸ್ಟ್ ನೋಡಿ, ಜುಳು ಜುಳು ಹರಿಯುವ ನೀರಿನ ಸೊಬಗೇ ಸೊಬಗು. ಜುಳು ಜುಳು ಹರಿಯುವ ನೀರಿನ ಸೌಂದರ್ಯವೋ ಸೌಂದರ್ಯ. ಸೊಬಗೇ ಸೊಬಗು ತೆಗೆದು ಸೌಂದರ್ಯವೋ ಸೌಂದರ್ಯನ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೆಡಿಂಗ್ ಅಲ್ಲ ಸಾರಿ, ಮೂರನೇದಾಗಿ ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ರಾರಾಜಿಸಿದವು. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ಕಂಗೊಳಿಸಿದವು. ರಾರಾಜಿಸಿದವು ತೆಗೆದು ಕಂಗೊಳಿಸಿದವು ಆ್ಯಡ್ ಮಾಡಬೇಕು.
ನೆಕ್ಸ್ಟ್ ಫೋರ್ತ್ ಒನ್ ನೋಡಿ. ನೀರು ಹಾಕಿದ್ದರಿಂದ ಮರದಲ್ಲಿನ ಈಚಕಾಯಿ ಹಣ್ಣುಗಳು ಜೀವ ತಳೆದವು. ನೀರು ಹಾಕಿದ್ದರಿಂದ ಈಚುಕಾಯಿ ಹಣ್ಣುಗಳು ಜೀವ ಹೊಂದಿದವು. ಜೀವ ತಳೆದವು ತೆಗೆದು ಜೀವ ಹೊಂದಿದವು ಆ್ಯಡ್ ಮಾಡಿದೆ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಪದಗಳಲ್ಲಿ ಸ್ವರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಅಬ್ದುಲ್, ಇಲಿ, ಊರು, ಓತಿಖ್ಯಾತ, ಐರಾವತ. ಇಲ್ಲಿ ಸ್ವರಾಕ್ಷರಗಳ ಒಂದು ಅ, ಇ, ಉ, ಓ, ಐ ಅದನ್ನೇ ಇಲ್ಲಿ ಸ್ವರಾಕ್ಷರ ಅಂತ ಬರೆದು ಅದನ್ನು ಬರ್ಕೋಬೇಕು ಮಕ್ಕಳ. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ. ಕೆಳಗಿನ ಪದಗಳಲ್ಲಿ ಅನುಸ್ವಾರ ಇರುವ ಪದಗಳಿಗೆ ಚೌಕಾಕಾರ ಹಾಗೂ ಈ ರೀತಿಯ ಚೌಕವನ್ನು ಹಾಗೂ ವಿಸರ್ಗ ಪದಗಳು ಇರುವ ಪದಗಳಿಗೆ ಈ ರೀತಿಯ ವೃತ್ತವನ್ನು ಹಾಕಿರಿ. ಓಕೆ, ಹೊಂಬಣ್ಣ. ಹೊಂಬಣ್ಣ ಏನು ಮಕ್ಕಳ? ಇದು ಅನುಸ್ವಾರ ಪದ ಇರುವಂಥದ್ದು, ಅನುಸ್ವಾರ ಇರುವಂಥ ಪದ. ದುಃಖ ಇದು ವಿಸರ್ಗ ಇರುವಂಥ ಪದ. ಕಂಗೊಳಿಸು ಅನುಸ್ವಾರ, ಕಂಬನಿ ಅನುಸ್ವಾರ, ಒಂದು ಅನುಸ್ವಾರ, ಭಾಗಶಃ ಇದು ವಿಸರ್ಗ, ಅಂತಃಪುರ ವಿಸರ್ಗ, ಟೊಂಗೆ ಇದು ಅನುಸ್ವಾರ ಆಗುತ್ತೆ ಮಕ್ಕಳ. ಅನುಸ್ವಾರ ಅಂದರೆ ಅಮ್ ಅಮ್ ಬರುತ್ತಲ್ವ ಅದು. ವಿಸರ್ಗ ಅಂತಂದರೆ ಅಂತಃಪುರ, ಇಲ್ಲಿ ಡಬಲ್ ಡಾಟ್ ಬಂದಿದೆಲ್ಲ ಅದು. ಆಹಾ ತಗೊಳ್ತೀವಲ್ವ ಹಾಗೆ ಅದೆಲ್ಲ ಯಾವುದಕ್ಕೆ ಬರುತ್ತೋ ಅದು ವಿಸರ್ಗ ಆಗಿರುತ್ತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸುಂದರ, ಕುರೂಪ, ಮೆಲ್ಲಗೆ, ಬೇಗನೆ, ಬುಡ, ತಲೆ, ಅರ್ಥ, ಅನರ್ಥ, ಅಭಿಮಾನ, ದುರಭಿಮಾನ, ಸಂತೋಷ, ಅಸಂತೋಷ. ಮಕ್ಕಳ, ಇಲ್ಲಿಗೆ ಕೂಗುತ್ತಿದೆ ಪಕ್ಷಿ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.